ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಇಂದಿನ ಸತ್ಸಂಗಕ್ಕೆ ಎಲ್ಲ ಆತ್ಮಜ್ಯೋತಿಗಳಿಗೂ ಆದರದ ಸ್ವಾಗತ. ಇಂದು ನಾವು ರಾಜವಿದ್ಯಾ ರಾಜಗುಹ್ಯ ಯೋಗದ ಮೂವತ್ತನೇ ಶ್ಲೋಕವನ್ನು ಮನನ ಮಾಡೋಣ ಬನ್ನಿ. ಲಕ್ಷ್ಮೀಜಿ, ಈ ಶ್ಲೋಕವನ್ನು ಕಲ್ತ್ಕೊಳ್ಳೋಣ.
ಹಾಮ.
ಅಪಿ ಚೇತ್ ಸುದುರಾಚಾರೋ
ಅಪಿ ಚೇತ್ ಸುದುರಾಚಾರೋ
ಭಜತೆ ಮಾಮನನ್ಯಭಾಕ್
ಭಜತೆ ಮಾಂ ಅನನ್ಯಭಾಕ್
ಸಾಧುರೇವ ಸಮಂತವ್ಯಃ
ಸಾಧುರೇವ ಸಮಂತವ್ಯಃ
ಸಮ್ಯಗ್ ವ್ಯವಸಿತೋ ಹಿ ಸಃ.
ಸಮ್ಯಗ್ ವ್ಯವಸಿತೋ ಹಿ ಸಃ.
ಅಪಿ ಚೇತ್ ಸುದುರಾಚಾರೋ ಭಜತೆ ಮಾಮನನ್ಯಭಾಕ್ ಸಾಧುರೇವ ಸಮಂತವ್ಯಃ ಸಮ್ಯಗ್ ವ್ಯವಸಿತೋ ಹಿ ಸಃ. ಒಂದ್ಸತಿ ಹೇಳ್ಬಿಡಿ.
ಅಪಿ ಚೇತ್ ಸುದುರಾಚಾರೋ ಭಜತೆ ಮಾಂ ಅನನ್ಯಭಾಕ್ ಸಾಧುರೇವ ಸಮಂತವ್ಯಃ ಸಮ್ಯಗ್ ವ್ಯವಸಿತೋ ಹಿ ವ್ಯವಸಿತೋ ಹಿ ಸಃ.
ಧನ್ಯವಾದಗಳು ಲಕ್ಷ್ಮೀಜಿ. ಈಗ ಅರ್ಥವನ್ನು ತಿಳಿದುಕೊಳ್ಳೋಣ.
ನಮಸ್ಕಾರ.
ಅತ್ಯಂತ ದುರಾಚಾರಿಯಾಗಿದ್ದರೂ ಅವನು ಭಕ್ತಿ ಸೇವೆಯಲ್ಲಿ ತೊಡಗಿದ್ದರೆ ಅವನನ್ನು ಸಾಧುವೆಂದೇ ತಿಳಿಯತಕ್ಕದ್ದು. ಏಕೆಂದರೆ ಅವನು ನಿಶ್ಚಯ ಬುದ್ಧಿಯ ಉಳ್ಳವನಾಗಿರುತ್ತಾನೆ. ಇದರ ಪದಶಃ ಅರ್ಥ ಅಪಿ ಸಹ ಚೇತ್ ಒಂದು ವೇಳೆ, ಸುದುರಾಚಾರ ನೀಚ ಪಾಪಿಗಳು, ಭಜತೆ ಪೂಜೆ, ಮಾಂ ನಾನು, ಅನನ್ಯ ಭಾಕ್ ವಿಶೇಷ ಭಕ್ತಿ, ಸಾಧುಹು ನೀತಿವಂತ, ಏವ ಖಂಡಿತವಾಗಿಯೂ, ಸಹ ಆ ವ್ಯಕ್ತಿ, ಮಂತವ್ಯ ವಿಚಾರಿಸಬೇಕು, ಸಮ್ಯಕ್ ಸರಿಯಾಗಿ, ವ್ಯವಸಿತಃ ಪರಿಹರಿಸು, ಹೈ ಖಂಡಿತವಾಗಿಯೂ, ಸಹ ಆ ವ್ಯಕ್ತಿ. ಇದರ ಮನನವನ್ನ ಪ್ರಾರಂಭಿಸೋಣ. ಒಬ್ಬೊಬ್ಬರಾಗಿ ನಮ್ಮ ಅನಿಸಿಕೆಯನ್ನು ಹಂಚ್ಕೊಳ್ತಾ ಹೋಗೋಣ. ಕೊನೆಯದಾಗಿ ಸರ್ ವಿಶ್ಲೇಷಣೆಯನ್ನ ಹೇಳಿ ನಾವು ಸಂಪೂರ್ಣ ವಿಷಯವನ್ನ ತಿಳಿದುಕೊಳ್ಳೋಣ. ಲಕ್ಷ್ಮೀಜಿ, ಇದರ ವಿಶ್ಲೇಷಣೆ ಏನು ತಿಳಿಸ್ಕೊಡ್ತೀರಾ ನಿಮ್ಮ ದೃಷ್ಟಿಕೋನದಲ್ಲಿ?
ಹಾ ಮಹಿ ಆ ಇಲ್ಲೇ ಕಳ್ಳ ರತ್ನಾಕರ ಅಂತ ಹೇಳ್ಕೊಟ್ಟಾರ್ರಿ. ಆ ರತ್ನಾಕರ ಅಂತಂದ್ ಹೇಳಿ ರತ್ನ ಕದೀತಿದ್ದ ಅನ್ ಒಬ್ಬ ಕಳ್ಳ ಇದ್ದ ಅಂತಂದ್ ಹೇಳ್ಬಿಟ್ರಿ. ಆ ಈಗ ಇಲ್ಲೂ ಎಷ್ಟೋ ಜನ ನಾವು ಪ್ರಪಂಚದೊಳಗ್ ನೋಡ್ತಿದ್ದಾಗ ಎಷ್ಟೋ ಜನ ಬ ಬೇರ್ ಬೇರೆ ತರದಿಂದ ಹಣನ ಗಳಿಸ್ತಿರ್ತಾರ್ರಿ. ಆದ್ರ ಅವ್ರು ಇನ್ನೊಂದು ಸಂಸ್ಥೆಗೆ, ಅನಾಥಾಲಯಕ್ಕಾಗ್ಲಿ ಅಥವಾ ವೃದ್ಧಾಶ್ರಮಕ್ಕಾಗ್ಲಿ ಅಥವಾ ಬೇರೆ ಏನೋ ಒಂದ್ ನಾಲ್ಕ್ ಜನಕ್ಕ ಹೆಲ್ಪ್ ಆಗಂಗ ಇದ್ರು ಅಂತಂದ್ ಹೇಳಿದ್ರ ಅಂತ ವ್ಯಕ್ತಿಗಳ್ನ ಇಲ್ಲೇ ಆ ಇವ್ರು ನಿಶ್ಚಯ srikrishna ಏನ್ ಹೇಳ್ಯಾರ ಅಂತಂದ್ ಹೇಳಿದ್ರ ಅವ್ರ ಸಾಧುಗಳ, ಅವ್ರು ನಿಶ್ಚಯ ಬುದ್ಧಿ ಉಳ್ಳವರ ಅಂತಂದ್ ಹೇಳ್ಯಾರ ಅಂತ ಹೇಳಿ ನನಗ್ ಹಂಗ ಅನಸ್ತು ಅಮ್ಮ. ಇಲ್ಲಿ ರತ್ನಾಕರ ಕಳ್ಳ ಇರ್ಬೋದ್ರಿ, ಆದ್ರ ಅವನ್ಗೊಂದು ನಿಶ್ಚಯ ಬುದ್ಧಿ ಇತ್ತು. ಅದ್ರಿಂದ ಆ ಒಂದು ಉಮ್ ಮಹರ್ಷಿ ವಾಲ್ಮೀಕಿ ಅಂತ ಆದ್ರು ಅಂತಂದ್ ಹೇಳಿ ನನಗ್ ಹಂಗ ಅನಸ್ತು ಅಮ್ಮ. ನಾವ್ ಏನ ತಪ್ಪ ಮಾಡಿದ್ರು ಇನ್ನೊಬ್ರಿಗೆ ನಮ್ ನಮ್ ತಪ್ಪನ್ನೆಲ್ಲ ನಾವು ಆ ಅರ್ಥ ಮಾಡ್ಕೊಂಡು ಇನ್ನೊಬ್ರಿಗೆ ನಮ್ ತಪ್ಪಿಂದಾನೇ ಇನ್ನೊಬ್ರಿಗೆ ಹೆಲ್ಪ್ ಆತು ಅಂತಂದ್ ಹೇಳಿದ್ರ ಅದು ಚೊಲೋದ ಕೆಟ್ಟದಕ್ಕೇನಲ್ಲ ಅಂತಂದ್ ಹೇಳಿ ಹೇಳ್ಕೊಡ್ತಾ ಇದಾರ srikrishna ಅಂತಂದ್ ಹೇಳಿ ನನಗ್ ಹಂಗ ಅನಸ್ತಮ್ಮ ಈ ಶ್ಲೋಕದ ಅರ್ಥ.
ಬಹಳ ಚೆನ್ನಾಗಿ ಹೇಳಿದ್ರ, ಧನ್ಯವಾದಗಳು ಲಕ್ಷ್ಮೀಜಿ.
Thanks.
ಪ್ರಿಯಾಂಕಾಜಿ, ಈ ಶ್ಲೋಕವನ್ನು ಹೇಳ್ಬಿಟ್ಟು ಇದರ ಅರ್ಥ ಏನು ಅಂತ ತಿಳಿಸ್ಕೊಡ್ತೀರಾ?
ಹರಿ ಓಂ. ಅಪಿ ಚೇತ್ ಸುದುರಾಚಾರೋ ಭಜತೆ ಮಾಮನನ್ಯಭಾಕ್ ಸಾಧುರೇವ ಸಮಂತವ್ಯಃ ಸಮ್ಯಗ್ ವ್ಯವಸಿತೋ ಹಿ ಸಹ. ಇಲ್ಲಿ ಈ ಶ್ಲೋಕದ ನನ್ ಈ ಶ್ಲೋಕದ ಅರ್ಥ ಆಗಿದ್ದು ನನಗೆ, ಆ ಒಂದು ಯಾವುದೇ ಒಂದು ಕೆಲ್ಸ ಅದು ಒಳ್ಳೇದು, ಅದು ಬೇರೆಯವರಿಗೆ ತೊಂದರೆ ಮಾಡುವಂಥದ್ದು, ಅದು ಏನೇ ಇದ್ರೂ ಆ ಕೆಲಸದಲ್ಲಿ ಅವರ ನಿಷ್ಠೆ, ಅವ್ರ ಶ್ರಮ, ಅದು ಅದ್ರೊಳಗಡೆ ಅವ್ರ ಭಕ್ತಿ, ಅವ್ರು ಎಷ್ಟು ಕೌಶಲ್ಯನ ಬಳಸಿದ್ದಾರೆ, ಅವರು ಅದನ್ನ ನಿರಂತರವಾಗಿ ನಿಶ್ಚಲವಾಗಿ ಅದನ್ನ ಒಂದು ಆ ಕೆಲ್ಸನ ಒಂದು ಒಂದು ಕ್ರಮವಾಗಿ ಮಾಡೋದ್ರಿಂದ ಅವರನ್ನ ನಾವು ಸಾಧುಗಳಂತ ತಿಳ್ಕೋಬೇಕು ಅಂತ ಇಲ್ಲಿ ಹೇಳ್ತಿದ್ದಾರೆ. ಇದಕ್ಕೊಂದು ಉದಾಹರಣೆ ಹೇಳ್ಬೇಕಂದ್ರೆ, ಈಗ ಯಾವ್ದೇ ಒಂದ್ ಒಂದು ಸ್ಕೂಲಲ್ಲಿ ಒಂದು ಎಕ್ಸಾಮು ಆ ನಡೀತಾ ಇರುತ್ತೆ. ಅಲ್ಲಿ ಒಂದ್ ಮಗು ಕಾಪಿ ಹೊಡಿತಾ ಇದೆ ಅಂತ ಹೇಳಿದ್ರೆ ಆ ಮಗು ಆ ಟೀಚರ್ನ ನೋಡ್ಬೇಕು, ಅವ್ರು ನನ್ನನ್ನ ನೋಡ್ತಿದಾರೋ ಇಲ್ವೋ, ಅವ್ರು ಹೊರಗಡೆ ಇದಾರೋ ಒಳಗಡೆ ಇದಾರೋ, ಅಥವಾ ಅವ್ರ ಪಕ್ಕದಲ್ಲಿ ಬಂದಾಗ ನಾನ್ ಹೆಂಗೆ ಮ್ಯಾನೇಜ್ ಮಾಡ್ಬೇಕು, ಅಕ್ಷರಗಳನ್ನ ಆ ಆ ಸಾಲ್ಗಳು ಅದನ್ನ ಹೆಂಗೆ ನೋಡಿ ನಾನು ಮತ್ತೆ ನಾನ್ ನನ್ ಪೇಪರಲ್ಲಿ ಬರಿಬೇಕು. ಇದು ಇದೆಲ್ಲದನ್ನು ಗಮನಿಸಿದ್ರೆ ಆ ಒಂದ್ ಮಗು ಅದ್ರ ನಿಷ್ಠೆ ಏನು ಅಂತ ಹೇಳಿದ್ರೆ, ನಾನ್ ಬರಿಬೇಕು, ನಾನು ಒಳ್ಳೆ ಸ್ಕೋರ್ ಮಾಡ್ಬೇಕು, ಆ ಒಂದು ಆ ಕೆಲ್ಸ ಅಷ್ಟು ಅವರು ಶ್ರದ್ಧೆಯಿಂದ ಮಾಡ್ತಾ ಇರೋದ್ರಿಂದ ಅದು ತಪ್ಪಾಗಿದ್ರು ಸರಿ ಇದ್ರು ಅದನ್ನ ನಾವು ಅವ್ರನ್ನ ಒಂದು ಸಾಧಕರು, ಅವರು ಒಬ್ಬರು ಸಾಧು ತರ ನೋಡ್ಬೇಕು ಅಂತ ಇಲ್ಲಿ ಹೇಳ್ತಾ ಇದಾರೆ ಅನಿಸ್ತು. ಅದೇ ಸಮಯದಲ್ಲಿ ಈಗ ಏನಾದ್ರು ಅವ್ರಿಗೆ ಟೀಚರ್ ಏನಾದ್ರು ಆ ಸೈಲೆಂಟ್ ಆಗಿ ಹತ್ರದಲ್ಲಿ ಹೋಗಿ ಈ ತರ ಮಾಡ್ಬೇಡಿ ಅಂತ ಒಳ್ಳೆ ರೀತಿ ಹೇಳಿ ಆ ಯಾರಿಗೂ ತಿಳಿದಿರೋ ತರ ಸೈಲೆಂಟ್ ಆಗಿದ್ರೆ, ಈಗ ಅಲ್ಲಿ ಟೀಚರ್ ತಪ್ಪು ಮಾಡಿದ್ದಾರೆ ಅಂತ ಹೇಳೋದ್ಕಿಂತನೂ ಅವರು ಆ ಮಗು ಆ ಸಮಯದಲ್ಲಿ ಅವರು ಯಾವ ರೀತಿ ಆ ಟೀಚರ್ಗೆ ಪ್ರತಿಕ್ರಿಯಿಸ್ತಿದ್ದಾರೆ ಅಥವಾ ಅವರ ತೊಂದ್ರೆಗಳನ್ನ ಮಗು ಈಗ ನಾನೇನೋ ಓದಿಲ್ಲ, ನಾನ್ ಇಷ್ಟು ದಿನ ರಜೆ ಹಾಕಿದ್ದೆ ಅದಕ್ಕೆ ಈ ತರ ಮಾಡ್ದೆ, ಇಲ್ಲ ನಮ್ ಟೀಚರ್ ಬೈತಾರೆ ಅದಕ್ಕೆ ನಾನು ಈ ತರ ಮಾಡಿದೆ ಮ್ಯಾಮ್ ಅಂತ ಏನಾದ್ರು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದಾರೋ, ಈ ತರ ರಿಕ್ವೆಸ್ಟ್ ಮಾಡ್ಕೊಂಡಾಗ ಆ teacher okay okay next time ಈ ತರ ಮಾಡ್ಬೇಡಿ ಅಂತ ಹೇಳ್ಬಿಟ್ಟು ಸೈಲೆಂಟ್ ಆಗಿ ಎಲ್ಲ ಮಕ್ಳನ್ನ ಕಳ್ಸಿ ಅವ್ರನ್ನ ಅಷ್ಟೇ ಹೇಳ್ಬಿಟ್ಟು ಕಳ್ಸೋದು. ಸೊ ಹೀಗೆ ಇಲ್ಲಿ ಇಬ್ರದ್ದು ತಪ್ಪಿದ್ರು ಕೂಡ ಅವ್ರಿಬ್ರು ಕೂಡ ಆ ಕೆಲ್ಸನ ಶ್ರದ್ಧೆಯಿಂದ ಮಾಡ್ತಿದ್ದಾರೆ, ಅದ್ರಲ್ಲಿ ಒಳ್ಳೇದನ್ನ ಆಲೋಚನೆ ಮಾಡ್ತಾ ಇದ್ದಾರೆ, ಒಳ್ಳೇದನ್ನ ಆ ಸಮಯದಲ್ಲಿ ಯಾರಿಗೂ ತೊಂದ್ರೆ ಆಗ್ತಾ ಇಲ್ಲ. ಸೊ ಇದೆಲ್ಲವನ್ನು ಗಮನಿಸಿದ್ರೆ ಅವರು ಕೂಡ ಆ ಕೆಲ್ಸಗಳನ್ನ ಅವ್ರವ್ರ ಕೆಲ್ಸನ ಅವ್ರ ಭಕ್ತಿಯಿಂದ ಮಾಡ್ತಾ ಇದ್ದಾರೆ. ಸೊ ಅವ್ರಿಬ್ರು ಕೂಡ ಅದ್ರಲ್ಲಿ ಸಾಧುಗಳು ಅಂತ ನಂಗಿಲ್ಲ ಅನಿಸ್ತು ಅಮ್ಮ. ಧನ್ಯವಾದಗಳು.
ಧನ್ಯವಾದಗಳು ಪ್ರಿಯಾಂಕಾಜಿ. ಕುಸುಮಾಜಿ, ನಿಮ್ಗೆ ಏನಾದ್ರು ಮಾತಾಡಕ್ ಆಗತ್ತಾ?
ಆಗಲ್ಲಮ್ಮ, ಆಗಲ್ಲ, ಸಾರಿ.
ಸರಿ,
ಹ್ಮ್.
ಪರವಾಗಿಲ್ಲ ಬಿಡಿ. ಇಲ್ಲಿ ಆ ಭಕ್ತಿ ಯೋಗದಲ್ಲಿ ಇರ್ಬೇಕಾದ್ರೆ ಭಕ್ತಿಯಿಂದ ಸೇವೆಯಲ್ಲಿ ನಿರತರಾಗಿದ್ರೆ, ಭಕ್ತಿ ಯೋಗ ಅನ್ನೋದು ಒಂದು ಭಗವಂತನನ್ನ ಅರ್ಥಕೊಳ್ಳೋದಕ್ಕೆ ಒಂದು ಮಾರ್ಗ.
ಆ ಅನೇಕ ಈ ಕರ್ಮ ಯೋಗ ಹೀಗೆ ಮತ್ತೆ ಕ್ರಿಯಾ ಯೋಗ ಎಲ್ಲ ಇರೋ ಹಾಗೆ ಭಕ್ತಿ ಯೋಗವು ಒಂದು ಮಾರ್ಗ. ಆ ಮಾರ್ಗದಲ್ಲಿ ಸಾಗ್ತಾ ಇರ್ತಾನೆ ಮನುಷ್ಯ. ಅವನಿಗೆ ಯಾವ್ದೋ ಒಂದು ಕಾರಣಕ್ಕೆ ಅಥವಾ ಅವನ ಪ್ರಾರಬ್ಧ ಕರ್ಮಗಳಿಂದಲೋ ಆ ಅಥವಾ ಅಜ್ಞಾನದಿಂದಲೋ ಅವನು ಪ್ರಪ ಪ್ರಾಪಂಚಿಕವಾಗಿ ಅವನು ದುರಾಚಾರದಲ್ಲಿ ತೊಡಗಿರ್ತಾನೆ. ಯಾವ್ದು ಆಚಾರ ಅಂತಂದ್ರೆ ನಾವು ಸಮಾಜಕ್ಕೆ ಆ ಅನುಕೂಲವಾಗುವ ರೀತಿಯಲ್ಲಿ ಕೆಲವು ಕಟ್ಟು ಕಟ್ಟಲೆಗಳು ಇರುತ್ತೆ. ಇದು ಸರಿ, ಇದು ತಪ್ಪು ಅನ್ನೋದು ಇರುತ್ತೆ. ಅಲ್ಲಿ ಸಮಾಜ ಏನು ತಪ್ಪು ಅಂತ ಹೇಳಿರುತ್ತೋ ಅದು ದುರಾಚಾರವಾಗಿ ಇರುತ್ತೆ. ಆ ದುರಾಚಾರದಲ್ಲಿ ಅವನು ತೊಡಗಿದ್ದರೆ ಅವನು ಅಜ್ಞಾನದಿಂದ ತೊಡಗಿರ್ಬಹುದು, ಆದ್ರೆ ಅವನು ಭಗವಂತನ ಕಡೆಗೂ ಸಹ ಅವನ ಹರಿತಾ ಇರುತ್ತೆ ಅವನ ಒಂದು ವಿಚಾರ ಮಾರ್ಗ. ಅದು ಒಳಗಡೆ ಇರುತ್ತೆ, ಯಾವಾಗ್ಲೂ ಮಾಡಿರೋದು ಇರಬಹುದು ಅಥವಾ ಈಗ ಅನಿವಾರ್ಯತೆಯಿಂದ ಆ ಕೆಲಸ ಮಾಡ್ತಾ ಇರಬಹುದು. ಆದ್ರೆ ಒಳಗಡೆ ದೃಢವಾಗಿ ಭಗವಂತ ಅನ್ನುವುದು ಸಹ ಅವನಲ್ಲಿ ಇರುತ್ತೆ ಅನ್ನುವುದು ಜ್ಞಾನ ಇರುತ್ತೆ. ಆದರೆ ಯಾವಾಗ ಜ್ಞಾನದ ಬೆಳಕು ಬೀಳುತ್ತೋ ಅದು ಜಾಗೃತವಾಗಿ ಅವನು ಅದರಲ್ಲೇ ಮುಂದುವರಿತಾನೆ, ಆ ಆತ್ಮವಿಚಾರದಲ್ಲಿ ಮುಂದುವರಿತಾನೆ, ಆತ್ಮಜ್ಞಾನವನ್ನ ತಿಳಿದುಕೊಳ್ತಾನೆ. ಅವನಿಗೆ ನಿಶ್ಚಿತವಾದಂತಹ ಬುದ್ಧಿ ಇರುತ್ತೆ, ಇದು ಸರಿ, ಅವಾಗ ದೃಢವಾಗಿರುತ್ತೆ. ಓ, ನಾನು ಈ ಮಾರ್ಗದಲ್ಲಿ ನಡಿಬೇಕು, ಇದೇ ನನಗೆ ಫಲವನ್ನು ಕೊಡೋದು, ನಾನು ಏನೋ ಅಜ್ಞಾನದಿಂದ ನಾನು ಏನೋ ಮಾಡ್ತಾ ಇದ್ದೆ ಅಷ್ಟೇ, ಆದ್ರೆ ಅದಲ್ಲ, ಓ ಇಲ್ಲಿದೆ ನನಗೆ ಅಂತಂದ್ಬಿಟ್ಟು ಅವನು ಅರ್ಥಕೊಳ್ಳೋದು ಜ್ಞಾನ ಬಂದಾಗ. ಹೇಗೆ ನಾರದರಿಂದ ಜ್ಞಾನವನ್ನು ಪಡೆದುಕೊಂಡಂತಹ ಆ ಒಬ್ಬ ದರೋಡೆಕೋರನಾದ ರತ್ನಾಕರ ಹೇಗೆ ಮಹರ್ಷಿ ವಾಲ್ಮೀಕಿ ಆದ್ರೋ, ರಾಮಾಯಣವನ್ನೇ ಬರೆಯುವಂತವರಾದ್ರು, ಹಾಗೆ ಅವರನ್ನ ದುರಾಚಾರಿ ಅನ್ನೋದಕ್ಕೆ ಹೇಗ್ ಸಾಧ್ಯ? ಅಂತಹ ಆ ಸದ್ಗುಣ ಸಂಪನ್ನರಾದರು, ಆಮೇಲೆ ಅಂತಹ ಕೊಡುಗೆಯನ್ನ ಕೊಟ್ರು, ಮತ್ತೆ ಯಾವ ರೀತಿಯ ಋಷಿ ಜೀವನವನ್ನ ಅವರು ನಡೆಸಿದ್ರು. ಅದ್ರಿಂದ ಹಿಂದೆ ಏನೋ ಒಂದು ನಡೆದಿರ್ಬಹುದು, ಅದು ಅಜ್ಞಾನದಿಂದ ಆಗಿರುತ್ತೆ. ಆದ್ರೆ ಈಗ ನಾನು ಹೇಗ್ ತಿದ್ದುಕೊಂಡಿದ್ದೀನಿ, ನಾನ್ ಹೇಗಿದ್ದೀನಿ ಅನ್ನೋದು ಮುಖ್ಯವಾಗುತ್ತೆ.
ಈ ಶ್ಲೋಕದಲ್ಲಿ srikrishna ಈ ಸಂದೇಶವನ್ನ ತಿಳಿಸ್ಕೊಟ್ಟಿದ್ದಾರೆ ಅಂತ ನನ್ನ ಅಭಿಪ್ರಾಯ. ನಾವು ಸಂಪೂರ್ಣವಾಗಿ ಇದರ ವಿಶ್ಲೇಷಣೆಯನ್ನ ಸರ್ ಮುಖೇನ ಕೇಳಿ ತಿಳಿದುಕೊಳ್ಳೋಣ. ಸರ್, ಇದರ ವಿಶ್ಲೇಷಣೆಯನ್ನ ತಿಳಿಸ್ಕೊಡ್ತೀರಾ?
ಧನ್ಯವಾದ ಅಮ್ಮ. ನಮಗೆ srikrishna bhagavadgita ಯಲ್ಲಿ ಒಂದೊಂದು ಶ್ಲೋಕದ ಮೂಲಕ ಮುಖ್ಯವಾಗಿ ಏನನ್ನು ಕಲಿಸ್ತಾ ಇದ್ದಾರೆ? ಶ್ಲೋಕದ ಮೂಲಕ ಒಂದು ಸಂದೇಶ ಇದೆ, ಹೌದು. ಆದರೆ ಶ್ಲೋಕಗಳ ಮೂಲಕ ಏನು ಕಲಿಸ್ತಾ ಇದ್ದಾರೆ? ಒಂದು ಅಂಶ ನೀವು ಗಮನ ಕೊಟ್ರೆ ಪ್ರತಿಯೊಂದು ಶ್ಲೋಕದಲ್ಲೂ ನಿಮ್ಮ ನನ್ನ ಮನಸ್ಸಿನಲ್ಲಿ ಯಾವುದೋ ಒಂದು ವಿಚಾರದ ಬಗ್ಗೆ ಒಂದು ವಿವೇಕ ಬುದ್ಧಿಯನ್ನ ಬೆಳೆಸ್ತಾ ಇದ್ದಾರೆ. ಏನು ವಿವೇಕ ಅಂತಂದ್ರೆ, ನಾವು ಈಗಾಗಲೇ ವಿಚಾರ ಮಾಡಿದ್ದೇವೆ ಹಲವಾರು ಬಾರಿ. ವಿವೇಕ ಅಂತಂದ್ರೆ ವ್ಯತ್ಯಾಸವನ್ನ ಕಂಡುಹಿಡಿಯುವಂತ ಒಂದು ಸೂಕ್ಷ್ಮವಾದ ಮನಸ್ಸಿನ ಶಕ್ತಿ. ಈಗ ನಾನು ಈ ಎರಡು ಬೆರಳನ್ನ ತೋರಿಸಿ ಯಾವ ಬೆರಳು ಉದ್ದ, ಯಾವ ಬೆರಳು ಅದಕ್ಕಿಂತ ತುಂಡ ಅಂತ ಕೇಳಿದ್ರೆ, ನೀವು ನಿಮ್ಮ ಮನಸ್ಸಿನಲ್ಲಿ ಉದ್ದ ಅಂದ್ರೆ ಏನು, ಎಲ್ಲಿಂದ ನಾನು ಅಳೀಲಿ, ಇಲ್ಲಿಂದ ಮಾತ್ರ ಅಳೀಲ, ಇವೆರಡರ ಮಧ್ಯೆ ಏನ್ ವ್ಯತ್ಯಾಸ ನೋಡ್ಲಿ, ಇದನ್ನೆಲ್ಲ ಗಮನ ಕೊಟ್ಟು ನಿಮ್ಮ ಮನಸ್ಸಿನಲ್ಲಿ ನೀವು ಒಂದು ನಿರ್ಧಾರಕ್ಕೆ ಬರ್ಬೇಕಾಗತ್ತೆ. ಹೌದು, ಇದು ಇದಕ್ಕಿಂತ ಉದ್ದದಲ್ಲಿ ಕಡಿಮೆ, ನಾನು ಇಲ್ಲಿಂದ ಇಲ್ಲಿಗೆ ಗಮನ ಕೊಟ್ರೆ, ಆ ರೀತಿ ಏನೋ ಒಂದು ನೀವು ಒಂದು ತೀರ್ಮಾನಕ್ಕೆ ಬರ್ಬೇಕಾಗತ್ತೆ ಅಲ್ವಾ? ಈಗ ಜೀವನ ಅಂತಂದ್ರೆ ಏನು, ನಿಮಗೆ ಬೇರೆ ಬೇರೆ ಪರಿಸ್ಥಿತಿಗಳು ಬರ್ತಾ ಇರತ್ತೆ ನಿಮ್ಮ ಮುಂದೆ. ಆ ಪರಿಸ್ಥಿತಿ ಬಂದಾಗ ನೀವು ಆ ಪರಿಸ್ಥಿತಿನಲ್ಲಿ ಏನೋ ಒಂದು ತೀರ್ಮಾನ ಅಂತ ತಗೊಳ್ಬೇಕಾಗತ್ತೆ. ತೀರ್ಮಾನ ತಗೊಳ್ಬೇಕಾದಾಗ ನಿಮ್ಮ ಮನಸ್ಸಿನಲ್ಲಿ ಸೂಕ್ಷ್ಮತೆ ಜಾಸ್ತಿ ಅಥವಾ ನಿಮ್ಮ ಮನಸ್ಸಿನಲ್ಲಿ ಸೂಕ್ಷ್ಮತೆ ಇದ್ರೆ ನೀವು ತಗೊಳ್ಳೋ ತೀರ್ಮಾನ ಒಂದು ರೀತಿನಲ್ಲಿ ಗಾಢವಾಗಿರುತ್ತೆ. ಸೂಕ್ಷ್ಮತೆ ಇಲ್ಲ ಅಂತಂದ್ರೆ ನೀವು ತಗೊಳ್ಳೋ ತೀರ್ಮಾನ ತಪ್ಪಾಗತ್ತೆ. ತಪ್ಪಂದ್ರೆ ಏನರ್ಥ? ಅದರಿಂದ ಆಗೋ ಪರಿಣಾಮ ನಿಮ್ಗೆ ಅಷ್ಟೊಂದು ಹಿತಕರವಾಗಿಲ್ಲದೆ ಇರಬಹುದು. ಒಂದು ಸಣ್ಣ ಉದಾಹರಣೆ ತಗೊಳ್ಬೇಕು ಅಂತಂದ್ರೆ, ನೀವು ಒಂದು ಹಾಲನ್ನ ಸ್ಟವ್ ಮೇಲೆ ಇಟ್ಟಿದ್ದೀರಾ ಅಂತ ಇಟ್ಕೊಳ್ಳಿ, ಆನ್ ಮಾಡಿದ್ದೀರಾ ಅಂತ ಅನ್ಕೊಳ್ಳಿ, ಅಲ್ಲೇನೋ ಕೂತ್ಕೊಂಡು ಮಾತಾಡ್ತಾ ಇದ್ದೀರಾ ಅಂತ ಅನ್ಕೊಳ್ಳಿ, ಆ ಹಾಲು ಇನ್ನೇನೋ ಉಕ್ತಾ ಇದೆ ಅಂತ ಇಟ್ಕೊಳ್ಳಿ. ಆ ಉಕ್ಕು ಆದ್ಮೇಲಿಂದ ಇನ್ನೂ ಅದೇ ರೀತಿ ಶಾಖ ಇದ್ರೆ ಆ ಹಾಲು ಆ, ವಾಸನೆ ಬರ್ಲಿಕ್ಕೆ ಶುರುವಾಗತ್ತೆ. ನಿಮಗೆ ಆ ಸೂಕ್ಷ್ಮತೆ ಇಲ್ಲ ಅಂತಂದ್ರೆ, ಯಾವ ಸೂಕ್ಷ್ಮತೆ? ಈ ವಾಸನೆ ಬಂದಾಗ ಏನೋ ಆಗ್ತಾ ಇದೆ ಅನ್ನೋ ಸೂಕ್ಷ್ಮತೆ ಇಲ್ಲ ಅಂತಂದ್ರೆ ಏನಾಗತ್ತೆ? ಆ ಹಾಲು ಹಾಗೆ ಕುದ್ದು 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 ಆ ಪಾತ್ರೆನಲ್ಲಿ ಅದು ಎಲ್ಲ ಕಪ್ಪಾಗಿ ಆ ಪಾತ್ರೆ ಪೂರ್ತ ಶಾಖದಿಂದಾಗಿ ನೀವು ಇನ್ನೂ ಮರ್ತು ಬಿಟ್ರೆ ಬೆಂಕಿ ಹತ್ಕೊಳ್ಳೋ ಸಾಧ್ಯತೆ ಸಹ ಇರುತ್ತೆ. ಅಲ್ಲ, ಸುತ್ತಮುತ್ತ ಏನಾದ್ರೂ ಸ್ವಲ್ಪ ಈ ಶಾಖಕ್ಕೆ ಸ್ಪಂದನೆ ಆಗುವಂತ ವಸ್ತುಗಳಿದ್ರೆ ಬೆಂಕಿ ಹತ್ಕೊಂಡು ಅಲ್ಲಿ ಅಪಘಾತ ಆಗೋ ಸಾಧ್ಯತೆ ಸಹ ಇರುತ್ತೆ. ಹೌದ್ ತಾನೆ? ಯಾತಕ್ಕದಾಯ್ತು?
ಯಾತಕ್ಕೆ ಅಂತಂದ್ರೆ, ಈ ರೀತಿ ಏನೋ ಒಂದು ಕೆಲಸ ಮಾಡ್ಬೇಕಾದಾಗ ಈ ರೀತಿ ಬೇರೆ ಬೇರೆ ಪರಿವರ್ತನೆ ಆಗ್ತಾ ಇದೆ ಆ ಹಾಲು ಅನ್ನೋದು ಅನ್ನೋ ವಿಚಾರವನ್ನ ನಾನು ಸೂಕ್ಷ್ಮವಾಗಿ ಗಮನ ಕೊಡ್ದೇನೆ ಸುಮ್ಮನೆ ಓ ಯಾರೋ ಹಾಲು ಕಾಯಿಸೋದಕ್ಕೆ ಸ್ಟೋವ್ ಮೇಲೆ ಇಟ್ರು ಅಂತ ಹೇಳಿದ್ರೆ ನಾನು ಇಟ್ಟೆ, ಈ ಥರ ಆಗೋಯ್ತು ಅಂತ ಆಮೇಲೆ ಅಳ್ತಾ ಕೂತ್ಕೊಳ್ತೇನಲ್ಲ. ಈ ಸೂಕ್ಷ್ಮತೆ, ಈ ಒಂದು ವಿವೇಕ ಬುದ್ಧಿಯನ್ನ ನಿಮಗೆ ನನಗೆ ಜೀವನದ ಬಗ್ಗೆ ಕಲಿಸ್ತಾ ಇದ್ದಾರೆ. ಇಲ್ಲಿ ಏನ್ ಸೂಕ್ಷ್ಮ ಕಲಿಸ್ತಾ ಇದ್ದಾರೆ? ಈಗ ನಿಮಗೆ ನನಗೆ ಜೀವನ ಅಂತಂದ್ರೆ ಕೇವಲ ಪರಿಸ್ಥಿತಿಗಳು ಮಾತ್ರ ಅಲ್ಲ, ಆ ಪರಿಸ್ಥಿತಿಗಳಲ್ಲಿ ನೀವು ನಾನು ಒಂದು ನಿರ್ಧಾರ ಅಂತ ತಗೊಳ್ಬೇಕಾಗತ್ತೆ. ಆ ನಿರ್ಧಾರ ಅಂತ ತಗೊಂಡಾಗ ಕೆಲವು ಸರ್ತಿ ಆ ನಿರ್ಧಾರದಿಂದ ಆಗೋ ಪರಿಣಾಮ ನಮಗೆ ಹಿತಕರವಾಗಿರ್ಬೋದು, ಕೆಲವು ಸರ್ತಿ ಅಹಿತಕರವಾಗಿರ್ಬೋದು. ಅಷ್ಟೇ ಅಲ್ಲ, ನಿಮ್ಮ ನನ್ನ ಜೀವನದಲ್ಲಿ ಕೇವಲ ನೀವು ನಾನು ಯಾವುದೋ ಒಂದು ಜೀ ಸೋ ಕಾಲ್ಡ್ ನಾವು ಜೀವ ಇಲ್ಲದೆ ಇರೋ ನಿರ್ಜೀವ ವಸ್ತುಗಳ ಜೊತೆಗೆ ಮಾತ್ರ ನಿರ್ಧಾರ ತಗೊಳ್ಳೋದಲ್ಲ. ನೀವು ನಾನು ನಿರ್ಧಾರ ತಗೊಳ್ಬೇಕಾದಾಗ ಎಷ್ಟೊಂದು ಸರ್ತಿ ಅಲ್ಲಿ ಜನಗಳಿರ್ತಾರೆ, ಅಥವಾ ಅಲ್ಲಿ ಪ್ರಾಣಿಗಳಿರುತ್ತೆ, ಅಥವಾ ಮರ ಇರುತ್ತೆ. ಈ ರೀತಿ ತೀರ್ಮಾನ ಅಂತ ತಗೊಳ್ಳೋ ಸ್ಥಳದಲ್ಲಿ ಎಷ್ಟೊಂದು ವಿಚಾರಗಳು ಹಾಸುಹೊಕ್ಕಾಗಿರುತ್ತೆ. ನಾವು ತಗೊಳ್ಳೋ ನಿರ್ಧಾರ ಪ್ರತಿ ಸಲಿನೂ ಅಲ್ಲಿರೋ ಎಲ್ಲರಿಗೂ ಸಮಂಜಸವಾಗಿರ್ಬೇಕು ಅಂತ ಇಲ್ಲ. ನಿಮಗೆ ನನಗೆ ಸಮಂಜಸ ಅನ್ನಿಸ್ಬೋದು, ಅದು ಇನ್ನೊಬ್ಬರಿಗೆ ಅಸಮಂಜಸ ಅನ್ನಿಸ್ಬೋದು ಅಲ್ವಾ? ಈಗ ಒಂದು ಉದಾಹರಣೆ ತಗೊಳ್ಬೇಕು ಅಂತಂದ್ರೆ, ಆ ಗಂಡ ಹೆಂಡತಿ ಮತ್ತೆ ಜಗಳ ಅಂತ ಅನ್ಕೊಳ್ಳಿ. ಆ ಜಗಳ ಯಾತಕ್ಕಾಗ್ತಾ ಇದೆ? ಆ ಗಂಡ ಅನ್ನೋನ್ಗೋ ಅಥವಾ ಹೆಂಡತಿ ಅನ್ನೋಳ್ಗೋ ಅವರು ನೋಡೋ ರೀತಿ ಏನು ದೃಷ್ಟಿಕೋನ ಇದೆ ಅದೇ ಸರಿ ಅಂತ ಅನ್ನಿಸ್ತಾ ಇರತ್ತೆ. ಆ ಇನ್ನೊಬ್ರ ಮನಸ್ಸಿನಲ್ಲಿ ಬೇರೆ ತರ ಅವ್ರು ನೋಡ್ತಾ ಇರ್ತಾರೆ. ಹಾಗಾಗಿ ಗಂಡನ್ಗೋ ಹೆಂಡತಿಗೋ ಏನನ್ಸುತ್ತೆ, ಅವ್ರ ತಪ್ಪು ಅಂತ. ಅದು ಇಬ್ಬರ ಮಧ್ಯೆ ಜಟಾಪಟಿ ಆಗತ್ತೆ ಅಲ್ವಾ? ಹೀಗೆ ನೀವು ನಾನು ಆ ಕ್ಷಣದಲ್ಲಿ ಉದಾಹರಣೆಗೆ ನೀವು ಮಾತಿನ ಬರದಲ್ಲಿ ಏನೋ ಒಂದು ಸ್ವಲ್ಪ ಆ ಆ ಇನ್ನೊಬ್ಬರ ಮನಸ್ಸಿಗೆ ನೋವಾಗುವಂತ ಮಾತಾಡ್ಬಿಡ್ತೀರಿ ಅಂತ ಅನ್ಕೊಳ್ಳಿ. ಆ ಒಂದು ಮಾತಿನ ಕ್ಷಣದಲ್ಲಿ ನಿಮ್ಗೆ ಅದು ಅನ್ನಿಸ್ದೇ ಇರ್ಬೋದು. ಆ ಮಾತಿನ ಕ್ಷಣದಲ್ಲಿ ಏನು ಅನ್ನಿಸ್ಬೋದು, ನಾನು ಹೇಳ್ತಿರೋದೇ ಸರಿ ಅಂತ ಅನ್ನಿಸ್ಬೋದು. ಆದ್ರೆ ಆ ಮಾತಿನಿಂದ ಆ ಇನ್ನೊಬ್ಬರಿಗೆ ಆಳವಾಗಿ ಒಂದು ನೋವೋ ಆ ದುಃಖನೋ ಉಂಟಾಗಿ, ಉದಾಹರಣೆಗೆ ಅವ್ರೇನೋ ತುಂಬಾ ಕಷ್ಟಪಟ್ಬಿಟ್ರು ಅಂತ ಅನ್ಕೊಳ್ಳಿ. ಆಗ ನಿಮ್ಮ ಮನಸ್ಸಲ್ಲಿ ಏನನ್ಸುತ್ತೆ, ಛೇ ನಾನು ಯಾಕಾದ್ರೂ ಆ ಥರ ಮಾತಾಡಿದೆ, ನನ್ನ ಹತ್ರ ಮಾತಾಡಬಾರ್ದಾಗಿತ್ತು.
ಈ ರೀತಿ ಏನೋ ಒಂದು ಬಂದು ಹೋಯ್ತು ಅಂತ ಇಟ್ಕೊಳ್ಳಿ, ಅವಾಗ ಪರವಾಗಿಲ್ಲ. ಆದರೆ ಜೀವನದಲ್ಲಿ ಪರಿಸ್ಥಿತಿಗಳು ಕೆಲವು ಸರ್ತಿ ತುಂಬಾ ಗಾಢವಾಗಿರೋದು ಬಂದ್ಬಿಡ್ತವೆ. ಅದರಿಂದ ಆಗೋ ಪರಿಣಾಮ ನಿಮ್ಮ ನನ್ನ ಮನಸ್ಸಿನಲ್ಲಿ ಆಳವಾಗಿ ಅಚ್ಚು ಅಚ್ಚೊತ್ತು ಬಿಡುತ್ತೆ. ಒಂದು ಉದಾಹರಣೆ ತಗೊಳ್ಬೇಕು ಅಂತಂದ್ರೆ ಒಂದು ಘಟನೆ ಇದೆ. ಆ ಘಟನೆಯಲ್ಲಿ ಏನಂತಂದ್ರೆ, ಒಬ್ಬ ಅಪ್ಪ ಸ್ಕೂಲ್ ಏನೋ ಆಫೀಸಿಂದ ಮನೆಗೆ ಬಂದಾಗ ಅವನ ಮಗ ಯಾವಾಗ್ಲೂ ಪಕ್ಕದ ಮನೆಗೆ ಹೋಗಿ ಆಟ ಆಡ್ಕೊಂಡು ಬರ್ತಿದ್ನಂತೆ. ಆ ಪಕ್ಕದ ಮನೆ ಹುಡುಗ ಸ್ವಲ್ಪ ಈ ಮಗುಗೆ ಯಾವಾಗ್ಲೂ ಕಿರಿಕಿರಿ ಮಾಡೋ ಸ್ವಭಾವ. ಆಫೀಸಿಂದ ಬಂದಾಗ ಎಷ್ಟೋ ಒಂದ್ ಸರ್ತಿ ಆ ಪಕ್ಕದ ಮನೆ ಹುಡುಗನಿಂದ ತನ್ನ ಮಗ ಏಟ್ ಹೊಡ್ಸ್ಕೊಂಡು ಬರೋದ್ ನೋಡಿ ಈ ಅಪ್ಪನ್ಗೆ ಯಾವಾಗ್ಲೂ ಆ ಮಗುಗೆ ಹೇಳ್ತಾ ಇದ್ನಂತೆ, ಹೋಗ್ಬೇಡ ಅಲ್ಲಿಗೆ, ಅವನ ಆ ಹುಡುಗಂಗೆ ಎಷ್ಟು ಸತಿ ಹೇಳಿದ್ರು ಕೇಳಿಸ್ಕೊಳಲ್ಲ, ಅವ್ರ ಅಪ್ಪ ಅಮ್ಮ ಇದೇ ತರ, ನೀನ್ ಅಲ್ಲಿಗೆ ಹೋಗ್ಬೇಡ, ನೀನ್ ಬೇರೆ ಜೊತೆ ಆಟ ಆಡು, ಇನ್ನೊಂದ್ಸತಿ ಹೋದ್ರೆ ನೀನ್ ನೋಡೋದು ನನ್ಗೆ ತುಂಬಾ ಕೋಪ ಬರುತ್ತೆ ಅಂತೆಲ್ಲ ಎರಡು ಮೂರು ಸತಿ ಹೇಳಿದ್ನಂತೆ. ಇವತ್ತು ಪುನಃ ಆಫೀಸಿಂದ ಬಂದಂತೆ ಅಪ್ಪ. ಆ ಪುನಃ ಅವ್ನು ಬರೋ ಸಮಯದಲ್ಲೇ ಆ ಮಗು ಹತ್ಕೊಂಡ್ ಬರ್ತಾ ಇತ್ತಂತೆ, ಆ ಪಕ್ಕದ ಮನೆಯವನಿಂದ ಏನೋ ಏಟ್ ತಿನ್ನಿಸ್ಕೊಂಡು. ಅದನ್ನ ನೋಡಿದ ತಕ್ಷಣ ಈ ಅಪ್ಪನಿಗೆ ನಖಶಿಖ ಅಂತ ಕೋಪ ಬಂದ್ಬಿಡ್ತಂತೆ. ಎಷ್ಟು ಸರಿ ಹೇಳಿದ್ರು ಈ ಮಗ ಕೇಳಿಸ್ಕೊತಾನೆ ಇಲ್ವಲ್ಲ ಅಂತ ಹೇಳಿ ಒಂದ್ ರಪ್ ಅಂತ ಒಂದು ಏಟ್ ಕೊಟ್ಟನಂತೆ ಆ ಮಗುಗೆ. ಆ ಏಟು ಯಾವ ರೀತಿ ಇತ್ತು ಅಂತಂದ್ರೆ, ಆ ಮಗು ಹೋಗಿ ತಲೆ ಟಪ್ ಅಂತ ಒಂದಲ್ಲಿ ಒಂದು ಗೋಡೆದು ಕೊನೆ ಇರುತ್ತಲ್ಲ ಅಂಚು, ಅಂಚು ಒಡೆಸ್ಕೊಂಡು ತಲೆ ಫುಲ್ ರಕ್ತ. ಆ ಮಗು ತಕ್ಷಣ ಪ್ರಜ್ಞಾಹೀನವಾಗೋಯ್ತಂತೆ. ತಕ್ಷಣ ಅಪ್ಪನಿಗೆ ಅಯ್ಯಯ್ಯೋ ಏನಾಯ್ತಪ್ಪ, ನಾನು ಏನ್ ಮಾಡಿದೆ ಅಂತ ತಕ್ಷಣ ಮಗು ನೆತ್ಕೊಂಡು ಓಡೋದಂತೆ ಡಾಕ್ಟರ್ ಹತ್ರ. ಆ ಡಾಕ್ಟ್ರು ಎಲ್ಲ ಮಾಡಿ ಒಂದು ಹನ್ನೆರಡು ಏನೋ ಸ್ಟಿಚ್ ಆಯ್ತಂತೆ. ಅದಾದಾಗ ಡಾಕ್ಟ್ರ್ ಹೇಳಿದ್ರಂತೆ, ಏನೋ ನಿಮ್ ಪುಣ್ಯ ಅಪ್ಪ, ಈ ಮಗು ಇವತ್ತು ಉಳ್ಕೊಂಡ್ಬಿಡ್ತು, ಎಷ್ಟು ರಕ್ತ ಹೋಯ್ತು, ಸ್ವಲ್ಪ ಇನ್ನೊಂದು ಸ್ವಲ್ಪ ಆಳವಾಗಿ ಬಿದ್ದಿದ್ರೆ ಆ ಮಗು ಪ್ರಾಣನೇ ಕಳ್ಕೊಂಡ್ಬಿಡ್ತಿತ್ತಪ್ಪ ಅಂತ ಹೇಳಿದ್ರಂತೆ. ಈಗ ಒಂದು ವಿಚಾರ ಮಾಡಿ, ಯಾವುದೇ ಒಂದು ಅಪ್ಪ ಆಗಿರ್ಬೋದು, ಯಾವುದೇ ಒಂದು ಅಮ್ಮ ಆಗಿರ್ಬೋದು, ಈ ರೀತಿ ಏನಾದರೂ ನನ್ನ ಕೈಯಿಂದ ನನ್ನ ಮಗನೋ ಮಗಳೋ ಈ ಥರ ಆಯ್ತು ಅಂತ ಅನ್ನೋ ಭಾವನೆ ಉದ್ಭವ ಆದ್ರೆ ಎಷ್ಟು ಕಷ್ಟ ಆಗ್ಬಿಡುತ್ತೆ ಜೀವನ ಅಲ್ವಾ? ಈ ರೀತಿ ನಿಮ್ಮ ನನ್ನ ಜೀವನದಲ್ಲಿ ಎಷ್ಟೊಂದು ಘಟನೆಗಳು ನಡೆದೋಗ್ಬಿಟ್ಟಿರುತ್ತೆ. ನಮ್ಗೆ ಅವಾಗ ಅವುಗಳು ಅವಾಗವಾಗ ಕಾಡಿಸ್ತಾ ಇರ್ತವೆ. ಛೇ, ನಾನು ಆ ರೀತಿ ಮಾತಾಡಬಾರ್ದಾಗಿತ್ತು, ಛೇ ಆ ರೀತಿ ನಾನು ಇರಬಾರ್ದಾಗಿತ್ತು, ನಾನು ಎಂಥ ತಪ್ಪು ಮಾಡಿಬಿಟ್ಟೆ ನಾನು. ಈ ಪಾಪ ಪ್ರಜ್ಞೆ ಅಂತ ಏನಿರುತ್ತೆ ಅದು ನಮ್ಮ ಮನಸ್ಸಿನಲ್ಲಿ ಆಳವಾಗಿ ಉಳ್ಕೊಂಡ್ಬಿಡುತ್ತೆ. ಈ ಪಾಪ ಪ್ರಜ್ಞೆ ಇದ್ದಾಗ ನಮಗೆ ಎಷ್ಟೊಂದು ಸರ್ತಿ ಜೀವನದಲ್ಲಿ ಮುಂದಿನ ಹೆಜ್ಜೆ ತಗೊಳ್ಳೋದು ಬಹಳ ಕಷ್ಟ ಆಗ್ಬಿಡುತ್ತೆ. ಇಲ್ಲ, ಅದಕ್ಕೆ srikrishna ಏನ್ ಹೇಳ್ತಾ ಇದ್ದಾರೆ, ನೋಡಪ್ಪ, ಹಿಂದೆ ಏನಾಯ್ತಲ್ಲ ಅದನ್ನ ನೀನು ಎಷ್ಟಪ್ಪ ಅಂತ ನೀನು ಕೂತ್ಕೊಂಡು ಆಲೋಚನೆ ಮಾಡ್ತೀಯ.
ನೀವು ಒಂದು ಸೇತುವೆ ಮೇಲೆ ನಿಂತ್ಕೊಂಡು ನದಿ ಹರಿಯೋದು ನೋಡ್ತಾ ಇದ್ದೀರಾ ಅಂತ ಇಟ್ಕೊಳ್ಳಿ. ಆ ಸೇತುವೆ ಹಿಂದೆಯಿಂದ ನೀರು ಹರ್ಕೊಂಡು ಬರ್ತಾ ಇರತ್ತೆ. ಆ ಸೇತುವೆ ಮೇಲೆ ನಿಂತ್ಕೊಂಡು ನೋಡ್ತಾ ಇದ್ದಾಗ ಅದು ಆ ನೀರು ಹರ್ಕೊಂಡು ಹೊರ್ಟೋಗ್ಬಿಡುತ್ತೆ. ಆ ಹರ್ಕೊಂಡೋಗಿರೋ ನೀರನ್ನ ನೀವು ಪುನಃ ವಾಪಸ್ ಬಾ ವಾಪಸ್ ಬಾ ಅಂದ್ರೆ ಬರುತ್ತಾ? ಅದು ಸಾಧ್ಯನೇ ಇಲ್ಲ. ಅದೇ ತರ ನಿಮ್ಮ ನನ್ನ ಜೀವನದಲ್ಲಿ ಈ ಪರಿಸ್ಥಿತಿಗಳು, ಆ ಪರಿಸ್ಥಿತಿಗಳಲ್ಲಿ ನೀವು ನಾನು ತಗೊಂಡಿರೋ ತೀರ್ಮಾನಗಳು, ಆ ತೀರ್ಮಾನದಿಂದ ಏನೋ ಆಗಿರೋ ಒಂದು ಪರಿಣಾಮಗಳು, ಅವು ನದಿ ನೀರ್ ತರ ಆಗ್ಬಿಟ್ಟಿದೆ. ಇವಾಗ ಕುತ್ಕೊಂಡು ನಾನು ಛೇ ಛೇ ಆ ರೀತಿ ಇರಬಾರ್ದಾಗಿತ್ತು ಅಂತಂದ್ರೆ ಅದರಿಂದ ಏನಾದ್ರು ಉಪಾಯ ಆಗತ್ತಾ, ಉಪಯೋಗ ಆಗತ್ತಾ? ಇಲ್ಲ. ಮೊಟ್ಟ ಮೊದಲನೇದಾಗಿ ಆ ಒಂದು ಅಂಶವನ್ನ ನಮ್ಗಿಲ್ಲಿ srikrishna ಹೇಳ್ಕೊಡ್ತಾ ಇದ್ದಾರೆ. ಅತ್ಯಂತ ದುರಾಚಾರಿಯಾಗಿದ್ದರು. ಅದಕ್ಕೆ ಏನೊಂದು ಉದಾಹರಣೆ, ನಮ್ಗೆ ಎಷ್ಟೊಂದು ಉದಾಹರಣೆಗಳಿದೆ. ಕೇವಲ ಒಂದು ಕಥೆ ಅಲ್ಲ ಇವುಗಳು, ಇವುಗಳು ಜೀವನದ ಸತ್ಯ. ಆ ವಾಲ್ಮೀಕಿ ಅಂತ ಒಬ್ಬ ಮಹಾನ್ ಮಹರ್ಷಿ ಏನಾಗಿದ್ರು? ಒಬ್ಬ ದರೋಡೆಕೋರ ಆಗಿದ್ರು. ಆದ್ರೆ ಆತ ದರೋಡೆಕೋರ ಯಾಕಾಗಿದ್ದ? ಆತನ ಮನಸ್ಸಿನಲ್ಲಿ ಸತ್ಯ ಸತ್ಯ, ನಾನು ಮಾಡ್ತಿರೋ ಕೆಲಸದಿಂದ ಯಾವ ರೀತಿ ಒಂದು ಪರಿಣಾಮ ಆಗತ್ತೆ ಅನ್ನೋ ವಿಚಾರ ಇನ್ನು ಒಂದು ನಿರ್ದಿಷ್ಟವಾಗಿ ಆಗಿಲ್ಲ. ಹಾಗಾಗಿ ಆತನ ಮನಸ್ಸಿನಲ್ಲಿ ಏನೋ ನಾನು ಮಾಡ್ತಿರೋದು ಸರಿ ಅನ್ನೋ ರೀತಿನಲ್ಲಿ ಆತ ನಡವಳಿಕೆ. ಯಾವಾಗ ಒಬ್ಬ ಜ್ಞಾನಿಯ ಸಂಪರ್ಕ ಆಯಿತು, ಯಾವ ಯಾರು ಜ್ಞಾನಿ? ನಾರದ ಮಹರ್ಷಿಗಳು. ಯಾವಾಗ ಒಂದು ಜ್ಞಾನಿಯ ಸಂಪರ್ಕ ಆಯಿತು, ಆಗ ಆ ಜ್ಞಾನಿಯ ಮಾತುಗಳ ಮತ್ತು ನಡವಳಿಕೆಯ ಮೂಲಕ ಈ ರತ್ನಾಕರ್ನಲ್ಲಿ ಒಂದು ಬದಲಾವಣೆ ಅಂತ ಬರಲಿಕ್ಕೆ ಸಾಧ್ಯತೆ ಆಯಿತು. ಆ ಸಾಧ್ಯತೆ ಆದಾಗ ಆತ ತನ್ನ ಒಂದು ದುಷ್ಟ ವಿಚಾರಗಳನ್ನ ಪಕ್ಕಕ್ಕೆ ಬಿಟ್ಟ. ನಂತರ ತನ್ನನ್ನ ತಾನು ಸಂಪೂರ್ಣವಾಗಿ ಭಕ್ತಿ ಸೇವೆ. ಏನು ಭಕ್ತಿ ಸೇವೆ ಅಂತಂದ್ರೆ, ನಾನು ಮಾಡೋ ಪ್ರತಿಯೊಂದು ಕೆಲಸವನ್ನ ನಾನು ಆ ಒಂದು ದೈವತ್ವಕ್ಕೆ ಅರ್ಪಣೆ ಮಾಡ್ತಾ ಇದ್ದೇನೆ, srikrishna ನಿಗೆ ಅರ್ಪಣೆ ಮಾಡ್ತಾ ಇದ್ದೇನೆ. ನಾನು ಯಾರ ಒಂದು ಸೇವೆ ಮಾಡ್ತಾ ಇದ್ದೇನೆ? srikrishna ನ ಪ್ರತಿರೂಪವನ್ನೇ ನಾನು ಸೇವೆ ಮಾಡ್ತಾ ಇರೋದು. ನನ್ನ ಗಂಡನಾಗ್ಲಿ, ಹೆಂಡತಿಯಾಗ್ಲಿ, ಮಕ್ಕಳಾಗ್ಲಿ, ನನ್ನ ಸುತ್ತಮುತ್ತ ಇರೋ ಬಂಧು ಬಳಗ ಆಗ್ಲಿ, ನನ್ನ ಸುತ್ತಮುತ್ತ ಇರೋ ಈ ಮರ ಗಿಡ ಎಲ್ಲವೂ ಆ ಒಂದು ದೈವಿ ಶಕ್ತಿ srikrishna ನ ಬೇರೆ ಬೇರೆ ರೂಪಗಳು. ಹಾಗಾಗಿ ನಾನು ಮಾಡೋ ಪ್ರತಿಯೊಂದು ಕೆಲಸನೂ ಆ ದೇವರಿಗೆ ಅರ್ಪಣೆ ಅನ್ನೋ ಒಂದು ಸ್ಥಿರತೆಯಲ್ಲಿ ಯಾರು ಕೆಲಸವನ್ನ ಮಾಡಲಿಕ್ಕೆ ಶುರು ಮಾಡ್ತಾರೆ ಅವರದು ಭಕ್ತಿ ಸೇವೆ ಅಂತ ಇಲ್ಲಿ ಹೇಳ್ತಾ ಇರೋದು srikrishna.
ಈ ರೀತಿ ರತ್ನಾಕರ ಆತನ ದುಷ್ಟವರ್ತನೆಗಳನ್ನೇ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ರೆ ಆತನ ಸಾಧು ಅಂತ ಕರೀರಿ ಅಂತ ಹೇಳ್ತಾ ಇಲ್ಲ srikrishna. ಆತ ಆ ಒಂದು ದುಷ್ಟತನವನ್ನ ಬಿಟ್ಟು ಈಗ ಈ ರೀತಿ ಭಕ್ತಿ ಸೇವೆಯಲ್ಲಿ ತೊಡಸ್ಕೊಂಡಿದ್ದಾನೆ. ಹಾಗೆ ನೀವು ನಾನು ಸಹ ನಮ್ಮ ಮನಸ್ಸಿನಲ್ಲಿರೋ ಪಾಪ ಪ್ರಜ್ಞೆ, ಬೇರೆ ಬೇರೆ ವಿಚಾರಗಳಿರುತ್ತೆ ಜೀವನದಲ್ಲಿ, ನಡೆದೋಗ್ಬಿಟ್ಟಿದೆ, ಏನ್ ಮಾಡ್ಲಿಕ್ಕಾಗತ್ತೆ ಸ್ವಾಮಿ? ಅದನ್ನ ಬಿಟ್ಟು ಇವಾಗ ನಾನೇನ್ ಮಾಡ್ಲಿ? ಅವಾಗ ಆಗೋಯ್ತು, ನಾನು ಆ ರೀತಿ ಮಾತಾಡಬಾರ್ದಾಗಿತ್ತು. ನನ್ನ ಅಪ್ಪನ್ಗೋ ಅಮ್ಮನ್ಗೋ ನನ್ನ ಹೆಂಡ್ತಿಗೋ ಗಂಡನ್ಗೋ ನನ್ನ ಅತ್ತೆಗೋ ಮಾವನ್ಗೋ ನನ್ನ ಸ್ನೇಹಿತನ್ಗೋ ಯಾರಿಗೋ ಈ ರೀತಿ ಮಾತಾಡಬಾರ್ದಾಗಿತ್ತು. ಇವಾಗ ನಾನೇನ್ ಮಾಡ್ಲಿ? ಮಾತಾಡಿರೋ ವಾಪಸ್ ತಗೊಳಕ್ಕಾಗತ್ತಾ? ಅಥವಾ ನಾನು ನಡ್ಕೊಂಡ್ರ ರೀತಿನ ವಾಪಸ್ ತಗೊಳಕ್ಕಾಗತ್ತಾ? ಇಲ್ಲ. ಇವಾಗ ನಾನೇನ್ ಮಾಡ್ಬೋದು? ನಾನು ಹೃದಯಪೂರ್ವಕವಾಗಿ ನನ್ನನ್ನು ಕ್ಷಮಿಸಿ ಅಂತ ನಾನು ಕೇಳ್ಬೋದು. ನಾನು ಹೃದಯಪೂರ್ವಕವಾಗಿ ಆ ಕ್ಷಮಿಸಿ ಅಂತ ಕೇ ಯಾವಾಗ ನಾನು ಹೃದಯದಿಂದ ನಾನು ಕೇಳ್ತೇನೆ, ಆಗ ನಿಮಗೆ ಆ ಭಗವಂತ ಕ್ಷಮಿಸ್ತಾನೆ. ಆದರೆ ಅದು ಹೃದಯದಿಂದ ಬರ್ಬೇಕದು. ಆ ಒಂದು ರೀತಿಯಲ್ಲಿ ಯಾವಾಗ ನಾನು ನನ್ನ ನಾನು ಮಾರ್ಪಾಡು ಮಾಡ್ಕೊಳ್ತೇನೆ, ಆಗ ನನ್ನ ಮೊದಲನೇ ತಿರುವು. ಎರಡನೇ ತಿರುವೇನು? ಇನ್ನ ನಾನು ಮುಂದೆ ಯಾವ ರೀತಿ ಇರ್ತೇನೆ? ಅವತ್ ಆ ರೀತಿ ಇದ್ಬಿಟ್ಟೆ, ಆಗೋಯ್ತು. ಆದ್ರೆ ಇವಾಗ ನಾನು ಯಾವ ರೀತಿ ಇರ್ತೇನೆ, ಈಗ ನಾನು ಯಾವ ರೀತಿ ವ್ಯವಹಾರ ಮಾಡ್ತೇನೆ ಅನ್ನೋ ಪ್ರಜ್ಞೆಯನ್ನು ಬೆಳೆಸ್ಕೊಂಡು ಈಗಲಿಂದ ನಾನು ಆ ದೈವತ್ವದ ಸೇವೆಯನ್ನ ಮಾಡ್ತೇನೆ ಅನ್ನೋ ತೀರ್ಮಾನ ತಗೊಂಡು ನಾನು ಯಾವಾಗ ನಾನು ಪ್ರತಿಯೊಂದು ಹೆಜ್ಜೆಯನ್ನು ತಗೊಳ್ತೇನೆ, ಆಗ ನನ್ನಲ್ಲಿ ನಾನು ಆ ಮಾರ್ಪಾಡನ್ನ ಕಾಣಿಸ್ಬೋದು, ಕಾಣಿಸುತ್ತೆ. ಅಂತಹ ವ್ಯಕ್ತಿಯನ್ನ ಸಾಧು ಅಂತ ತಿಳಿಬೇಕು ಅಂತ ಇಲ್ಲಿ srikrishna ಹೇಳ್ಕೊಡ್ತಾ ಇರೋದು ನಮಗೆ. ಅದ್ರ ಮೂಲಕ ನಿಮಗೆ ನನಗೇನ್ ಹೇಳ್ಕೊಡ್ತಾ ಇರೋದು? ನೀವು ನಾನು ಯಾವ ರೀತಿ ಮಾರ್ಪಾಡು ಮಾಡ್ಕೊಳ್ಬೋದು, ನಮ್ಮ ಪಾಪ ಪ್ರಜ್ಞೆಯನ್ನ ಬಿಟ್ಟು ನೀವು ನಾನು ಯಾವ ರೀತಿ ನಾವು ಒಂದು ಈ ಮಾರ್ಪಾಡಿನ ಜೀವನ ಅಥವಾ ಸದ್ವಿಚಾರದ ಜೀವನ ಅಥವಾ ಸತ್ಯದ ಜೀವನ ಅಥವಾ ಸಾಧುವಿನ ಜೀವನ ಅಥವಾ ಸದ್ಗುರುವಿನ ಜೀವನ, ಆ ಒಂದು ಸ್ಥಿತಿಯನ್ನ ಯಾವ ರೀತಿ ನಾವು ತಲುಪ್ಬೋದು ಅನ್ನೋದನ್ನ ಇಲ್ಲಿ ನಮಗೆ ತೋರಿಸ್ಕೊಡ್ತಾ ಇದ್ದಾರೆ. ಯಾವಾಗ ನೀನು ನೀವು ನಾನು ಆ ರೀತಿ ಒಂದು ನಿಶ್ಚಯದಿಂದ ನಾವು ಆಗಿದ್ದಾಯ್ತು, ನಾನಿವಾಗ ಹೃದಯಪೂರ್ವಕವಾಗಿ ನಾನು ಕ್ಷಮೆಯನ್ನ ಬೇಡ್ತೇನೆ, ಇನ್ನ ನಾನು ಈ ರೀತಿ ಇರ್ತೇನೆ ಅನ್ನೋ ಒಂದು ನಿಶ್ಚಯದಿಂದ ನಾವು ಯಾವಾಗ ಇರ್ತೇವೆ, ಆ ರತ್ನಾಕರ ರತ್ನಾಕರನಾಗೇ ಉಳಿಲಿಲ್ಲ.
ನಾನು ಆಯ್ತು ಮಾಡಿದೆ, ಕೊಲೆ ಮಾಡಿದೆ, ದರೋಡೆ ಮಾಡಿದೆ, ಎಲ್ಲ ಮಾಡಿದೆ, ಆದರೆ ಇನ್ನ ಅದನ್ನ ಬಿಡ್ತೇನೆ, ಇನ್ನ ನಾನು ರಾಮನಿಗೆ ನನ್ನ ಜೀವನವನ್ನು ಅರ್ಪಣೆ ಮಾಡ್ತೇನೆ ಅನ್ನೋ ಒಂದು ನಿಶ್ಚಯ ಬುದ್ಧಿಯಿಂದ ಯಾವಾಗ ಒಂದು ಮುಂದಿನ ಹೆಜ್ಜೆ ತಗೊಂಡ್ರು, ಅದೇ ಕ್ಷಣದಲ್ಲಿ ಅವ್ರು ಮಹರ್ಷಿ ಆಗ್ಬಿಟ್ರು. ಯಾಕಂದ್ರೆ ಸತ್ಯಕ್ಕೆ ನಿಮಗೆ ತುಂಬಾ ಅಂತರ ಇಲ್ಲ. ಆ ಅಂತರ ಕೇವಲ ಮನಸ್ಸಿನ ವಿಚಾರಗಳ ಮೂಲಕ ಉಂಟಾಗ್ತಾ ಇದೆ. ಈ ಪಾಪ ಪ್ರಜ್ಞೆ ಇವೆಲ್ಲ ಸತ್ಯದಿಂದ ನಮ್ಮನ್ನ ದೂರ ಮಾಡಿಸುವಂತ ವಿಚಾರಗಳು. ಯಾವಾಗ ನಾನು ಅದನ್ನು ಬಿಡ್ಲಿಕ್ಕೆ ತಯಾರಾಗ್ತೇನೆ, ಹೃದಯದಿಂದ ನಾನು ಯಾವಾಗ ಪರಿವರ್ತನೆ ಅಂತ ನನ್ನಲ್ಲಿ ನಾನು ತರ್ತೇನೆ, ಅದೇ ಜ್ಞಾನೋದಯದ ಒಂದು ರೀತಿ ಅಂತಿಮ ಹಂತ. ಅದನ್ನ ಇಲ್ಲಿ ನಮಗೆ srikrishna ತೋರಿಸ್ಕೊಡ್ತಾ ಇದ್ದಾರೆ. ನಿಮ್ಗಳಿಗೆ ಆ ಇನ್ನೂ ಸ್ವಲ್ಪ ಸಮಯ ಇದೆ, ನಿಮ್ಗೆ ತೊಂದರೆ ಇಲ್ಲ ಅಂತಂದ್ರೆ ಒಂದು ಉಪನಿಷತ್ ಜ್ಞಾನಗಂಗದಲ್ಲಿ ಒಂದು ಹತ್ತು ನಿಮಿಷದ್ದು ಈ ರತ್ನಾಕರ ಹ್ಯಾಗೆ ವಾಲ್ಮೀಕಿ ಆದ್ರು, ಆ ಪರಿವರ್ತನೆಯ ಘಟನೆ ಏನು ಅನ್ನೋ ಒಂದು ವಿಡಿಯೋ ಇದೆ, ಅದನ್ನ ಬೇಕಂದ್ರೆ ನೋಡ್ಬೋದಾ?
ಆಯ್ತು ಸರ್, ಆಯ್ತು. ಹಾ, ಖಂಡಿತ ಸರ್.
ಆಗ್ಲಿ. ನೋಡಿದ್ರಿ ಅಲ್ಲ, ಹೀಗೆ ನೀವು ನಾನು ಸಹ ಯಾವಾಗ ನಾವು ಹಳೆದನ್ನ ಬಿಡ್ತೇವೆ, ಸತ್ಯದಲ್ಲಿ ಸ್ಥಿರವಾಗಿ ನಿಲ್ತೇವೆ, ಸೇವೆಯಲ್ಲಿ ನಿರತರಾಗ್ತೇವೆ, ತಾನೇ ತಾನಾಗಿ ಆ ದೈವತ್ವದ ಅರಿವಾಗತ್ತೆ. ಅದನ್ನ ಇಲ್ಲಿ ನಿಮಗೆ ನನಗೆ srikrishna ತೋರಿಸ್ಕೊಡ್ತಾ ಇದ್ದಾರೆ. ಆಗ್ಲಾ? ಯಾರಲ್ಲಾದ್ರೂ ಏನಾದ್ರೂ ಪ್ರಶ್ನೆ ಅಥವಾ ಬೇರೆ ಏನಾದ್ರೂ ಹೇಳಬೇಕು ಅಂತ ಅನ್ನಿಸ್ತಾ ಇದೆಯಾ?
ಏನು ಇಲ್ಲ ಅನ್ಸುತ್ತೆ ಸರ್.
ಕುಂತಲ್ಲೇ ಆನ್ಸರ್ ಸಿಗಾಕುಂತಾವ್ರಿ, ಏನ್ ಕೇಳಿದ್ರು ಗೊತ್ತಾಗ್ತಿಲ್ಲ.
ಹಾ.
ವಂಡರ್ಫುಲ್. ಆಗ್ಲಿ, ಹಾಗಾದ್ರೆ ಹಾಗಾದ್ರೆ ಇಲ್ಲಿಗೆ ನಿಲ್ಸೋಣ ಪದ್ಮಾಮ.
ಧನ್ಯವಾದಗಳು ಸರ್.
ಹರಿ ಓಂ.
srikrishna ಅರ್ಪಣಮಸ್ತು.